ಹಾಯ್, ನಮಸ್ಕಾರ ಎಲ್ರಿಗೂ. Welcome back to Infinite Bliss. ಇವತ್ತಿನ ವಿಡಿಯೋಲಿ ನಾನು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಯೂಸ್ ಮಾಡಿ ಹೇಗೆ henna ಪ್ಯಾಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ಹೇರ್ ಒಳ್ಳೆ ಕಲರ್ ಬರುತ್ತೆ, ಕಂಡೀಷನ್ ಆಗುತ್ತೆ. ಅದ್ರ ಜೊತೆಗೆ ನೀವು ಕೆಮಿಕಲ್ hairdye ಯೂಸ್ ಮಾಡೋ ಬದಲು ನ್ಯಾಚುರಲ್ ಆಗಿ ಹೇಗೆ ನಿಮ್ಮ ಹೇರ್ನ ಬ್ಲ್ಯಾಕಾಗಿ ಮಾಡ್ಕೊಳ್ಬೋದು ಅಂತ ಕೂಡ ನಾನು ಈ ವಿಡಿಯೋಲಿ ತೋರಿಸಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ let's begin the video. ಮೆಹಂದಿಯನ್ನು ಕಲಿಸ್ಕೊಳ್ಳೋದಕ್ಕೆ ನಾನೀಗ ಡಿಕಾಕ್ಷನನ್ನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. 1 ಕಪ್ಪಷ್ಟು ನೀರನ್ನು ತಗೊಂಡಿದ್ದೀನಿ. ಅದರಲ್ಲಿ 1.5 ಸ್ಪೂನಷ್ಟು ನಾನು ಪ್ಲೇನ್ ಆಗಿರುವಂತಹ ಟೀ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದರಲ್ಲಿ ನಮ್ಮ ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕ್ಕೊಳ್ಳೋಣ. ದಾಳಿಂಬೆಯ ಸಿಪ್ಪೆ. ನೀವು ಇದನ್ನು ಒಣಗಿಸಿ ಕೂಡ ಇಟ್ಕೊಳ್ಬೋದು ಅಥವಾ ಹಸಿಯಾಗಿ ಕೂಡ ಹಾಕ್ಕೊಳ್ಬೋದು. ಕಸದಿಂದ ರಸ ಅನ್ನೋ ಹಾಗೆ ಹಣ್ಣನ್ನು ತಿಂದ್ಬಿಟ್ಟು ಅದರ ಸಿಪ್ಪೆಯನ್ನು ಬಿಸಾಡದೆ ನಾವು ಹೆನ್ನಾಗಿ ಹಾಕ್ಕೊಂಡ್ರೆ ಒಳ್ಳೆ ಕಲರ್, ಒಂದು ರೆಡ್ಡಿಶ್ ಟಿಂಟನ್ನು ಕೊಡುತ್ತೆ ನಮ್ಮ ಕೂದಲಿಗೆ. ಈಗ ಟೀ ಡಿಕಾಕ್ಷನ್ ಏನು ಮಾಡ್ಕೊಳ್ತಾ ಇದ್ದೆ, ಅದರಲ್ಲಿ ನಾನು ಈ ದಾಳಿಂಬೆಯ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು, ಒಳ್ಳೆ ಕಲರನ್ನು ಬಿಡುತ್ತೆ. ಅದರ ಜೊತೆಗೆ ನಾನಿಲ್ಲಿ 4ರಿಂದ 5 ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಲವಂಗದ ನೇಚರ್ ಹೀಟ್ ಆಗಿರೋದ್ರಿಂದ ಈ ವೆದರಲ್ಲಿ ನಾವು ಥಂಡಿ ಆಗೋದನ್ನು ತಪ್ಪಿಸ್ಬೇಕು ಅನ್ನೋದಾದರೆ ಲವಂಗವನ್ನು ಹಾಕ್ಕೊಳ್ಬೋದು. ಈಗ ನೋಡಿ, ಡಿಕಾಕ್ಷನ್ ಚೆನ್ನಾಗಿ ಕುದೀತಾ ಇದೆ, ಕಲರ್ ಕೂಡ ಚೇಂಜ್ ಆಗಿದೆ. ಇದು ಚೆನ್ನಾಗಿ ಕುದ್ದ ಮೇಲೆ ಇದನ್ನು ಫಿಲ್ಟ್ರ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಡಿಕಾಕ್ಷನ್ ನೋಡಿ, ನಾನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಎಷ್ಟು ತಿಕ್ಕಾಗಿ ಡಾರ್ಕಾಗಿ ಕಲರ್ ತುಂಬಾ ಚೆನ್ನಾಗಾಗಿದೆ. ಈಗ henna ಪೌಡರನ್ನು ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಸುಮಾರು 4 ಸ್ಪೂನಷ್ಟು ತೊಗೊಂಡು ಅದಕ್ಕೆ 1 ಸ್ಪೂನಷ್ಟು ಮೆಂತೆ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು. ಡಿಕಾಕ್ಷನನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮೆಹಂದಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗೇ ಇರಬೇಕು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಕಲಿಸ್ಕೊಳ್ಳಿ. ನಂತರ ಇದಕ್ಕೆ ನಾನು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನ್ಯಾಚುರಲ್ ಆಗಿ ಸಿಕ್ಕಿದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ನ್ಯಾಚುರಲ್ ಆಗಿರುವಂಥ ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಕೂದಲು ತುಂಬಾ ಸಾಫ್ಟಾಗಿ, ಶೈನಿಂಗ್ ಆಗಿ, ತುಂಬ ಮ್ಯಾನೇಜಬಲ್ ಆಗಿ ಕೂಡ ಇರುತ್ತೆ. ಮೆಹಂದಿ ಹಾಕಿದರೆ ಸ್ವಲ್ಪ ರಫ್ ಆಗುತ್ತಲ್ಲ, ಅದನ್ನು ಇದು ಅವಾಯ್ಡ್ ಮಾಡುತ್ತೆ. ಈಗ ಇದನ್ನು 2ರಿಂದ 3 ಗಂಟೆಗಳ ಕಾಲ ನಾನು ನೆನೆಯಕ್ಕೆ ಬಿಡ್ತೀನಿ, ಇಲ್ಲಾಂದರೆ ಓವರ್ ನೈಟ್ ಬಿಟ್ಟರೆ ತುಂಬಾ ಒಳ್ಳೆಯದು. ಮೆಹಂದಿ ಅಪ್ಲಿಕೇಶನ್ಗೆ ಮುಂಚೆ ನಾನು ಚೆನ್ನಾಗಿ ಹೇರ್ ಆಯಿಲಿಂಗನ್ನು ಮಾಡ್ತೀನಿ. ಹೇರ್ ಆಯಿಲಿಂಗ್ ಮಾಡೋದ್ರಿಂದ ಕಲರ್ ಆಗಲ್ಲ ಅಂತ ಸುಮಾರು ಜನ ಹೇಳ್ತಾರೆ, ಆ ಥರ ಏನೂ ಆಗಲ್ಲ. ಹೇರ್ ಆಯಿಲಿಂಗ್ ಮಾಡಿ ನೀವು ಮೆಹಂದಿಯನ್ನು ಹಾಕ್ಕೊಂಡ್ರೆ ಒಂದು ಒಳ್ಳೆ ಬರ್ಗೆಂಡಿ ಟಿಂಟನ್ನು ಕೊಡುತ್ತೆ. ನನ್ನ ಹೇರ್ ಸ್ವಲ್ಪ ಡ್ರೈ ಮತ್ತು ಕರ್ಲಿ ಆಗಿರೋದ್ರಿಂದ ಹೇರ್ ಆಯಿಲಿಂಗ್ ಮಸ್ಟಾಗಿ ನಾನು ಮಾಡಿನೇ ಮೆಹಂದಿಯನ್ನು ಅಪ್ಲಿಕೇಶನ್ ಮಾಡ್ಕೊಳ್ಳೋದು. ಮೊದಲಿಗೆ ಸೆಂಟ್ರಲ್ಲಿ ನಾನು ಸ್ವಲ್ಪ ಭಾಗವನ್ನು ತೆಗೆದ್ಬಿಟ್ಟು ಮೆಹಂದಿಯನ್ನು ಚೆನ್ನಾಗಿ ಹಚ್ಚಿ ಅದನ್ನು ಒಂದು ರೋಲ್ ಥರ ಮಾಡ್ಕೊಡ್ತೀನಿ. ಅದಕ್ಕೆ ಎಲ್ಲ ಕಡೆಯಿಂದ ಹೇರನ್ನು ತೆಗೆದು ಸ್ವಲ್ಪ ಸ್ವಲ್ಪ ಭಾಗವಾಗಿ ಮೆಹಂದಿ ಹಾಕ್ತಾ ಅದಕ್ಕೆ ಸುತ್ಕೊಳ್ತಾ ಹೋಗ್ತೀನಿ. ಹೀಗೆ ಮಾಡೋದ್ರಿಂದ ಈಸಿಯಾಗಿ ಒಂದು ಬನ್ನನ್ನು ಕ್ರಿಯೇಟ್ ಮಾಡ್ಬೋದು ನಾವು.
ಪೂರ್ತಿಯಾಗಿ ಮೆಹಂದಿ ಅಪ್ಲಿಕೇಶನ್ ಆದಮೇಲೆ ಅದಕ್ಕೆ ಒಂದು ಶವರ್ ಕ್ಯಾಪ್ ಅಥವಾ ಒಂದು ಪಾಲಿಥೀನ್ ಕವರನ್ನು ಹಾಕಿ ಅದನ್ನು ಸೆಕ್ಯೂರ್ ಮಾಡ್ಕೊಳ್ಳಿ. ಯಾಕಂದರೆ ಮೆಹಂದಿ ತಲೆಯಲ್ಲಿ ಡ್ರೈ ಆದರೆ ತೊಳೆಯೋಕ್ಕೂ ತುಂಬ ಕಷ್ಟ, ಹೇರ್ ಕೂಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನೇ ತಲೆಗೆ ಕಟ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ಒಂದು ಕ್ಯಾಪನ್ನು ಹಾಕ್ಕೊಳ್ತೀನಿ. ಮೆಹಂದಿ ಹಾಕ್ಕೊಂಡಿದ್ದೀವಿ ಅಂತಲೂ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಕವರ್ ಆಗುತ್ತೆ. ನಂತರ 2ರಿಂದ 3 ಗಂಟೆ ಬಿಟ್ಬಿಟ್ಟು ನಾನು ಶಾಂಪು ಯೂಸ್ ಮಾಡಿ ಹೇರ್ ವಾಶ್ ಅವತ್ತೇ ಮಾಡ್ಕೊಂಡು ಬಿಡ್ತೀನಿ. ಹೇರ್ ವಾಶ್ ಮಾಡಿದ್ಮೇಲೆ ನೋಡಿ ಬಿಸಿಲಲ್ಲಿ ನನ್ನ ಕೂದಲಿನ ಕಲರ್ ಹೇಗೆ ಕಾಣಿಸ್ತಿದೆ ಅಂತ. ಯೂಶಲಿ ನಾನು ಇದೇ ಒಂದು ಸ್ಟೆಪ್ಪನ್ನೇ ಫಾಲೋ ಮಾಡೋದು. ಇಷ್ಟು ಮಾಡಿಕೊಂಡ್ರೆ ನನಗೆ ಗ್ರೇ ಹೇರ್ ಕೂಡ ಕಲರ್ ಆಗಿಬಿಡತ್ತೆ. ಮೆಹಂದಿ ಕಲರ್ ಬೇಡ, ನಾವು ನ್ಯಾಚುರಲ್ ಆಗಿ ಅದನ್ನು ಬ್ಲ್ಯಾಕಾಗಿ ಮಾಡ್ಕೊಳ್ಬೇಕು ಅನ್ನೋದಾದರೆ ನೀವು ಮುಂದಿನ ಸ್ಟೆಪ್ಪನ್ನು ಕೂಡ ಫಾಲೋ ಮಾಡಬೇಕಾಗತ್ತೆ. ಅದೇನೆಂದರೆ ನಾನಿಲ್ಲಿ indigo ಪೌಡರನ್ನು ತೊಗೊಂಡಿದ್ದೀನಿ. ಇದು ನಿಮಗೆ ಈಸಿಯಾಗಿ ಆನ್ಲೈನಲ್ಲಿ ಅವೈಲಬಲ್ ಇದೆ. ಇದರ ಪೌಡರ್ ನೋಡಿ ಗ್ರೀನ್ ಆಗಿರಬೇಕು. ತೆಕ್ಕೊಂಡ್ಮೇಲೆ ಅದನ್ನು ಮತ್ತೆ ಅಷ್ಟೇ ಸೀಲ್ಡಾಗಿ ಪ್ಯಾಕ್ ಮಾಡಿ ಎತ್ತಿಟ್ಕೊಳ್ಬೇಕು. ಈಗ ಮೆಹಂದಿ ಹಾಕಿದ ಮೇಲೆ ನನ್ನ ಕೂದಲು ಸ್ವಲ್ಪ ಒಂಥರ ರೆಡ್ಡಿಶ್ ಕಲರಾಗಿ ಬಂದಿದೆ, ನೀವು ನೋಡ್ತಾ ಇದ್ದೀರಾ ಸ್ಕ್ರೀನಲ್ಲಿ. ಇಲ್ಲಿ ನಾನು ಒಂದು ಬೌಲ್ಗೆ 4 ಸ್ಪೂನ್ ಆಗುವಷ್ಟು indigo ಪೌಡ್ರನ್ನು ತೊಗೊಂಡಿದ್ದೀನಿ. ನಿಮಗೆ ಗ್ರೇ ಹೇರ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಫ್ರಂಟ್ ಲೈನಲ್ಲಿ ಮಾತ್ರ ಆಗಿರೋದ್ರಿಂದ ಒಂದು 4 ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದರಲ್ಲಿ ಸ್ವಲ್ಪ ವಾರ್ಮ್ ಆಗಿರೋ ನೀರನ್ನು ತಗೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿದರೆ ಕೂದಲು ಬಿಳಿಯಾಗುತ್ತೆ ಅನ್ನೋದಿದ್ದರೆ ಅದೆಲ್ಲ ಮಿತ್ತದು, ಆ ಥರ ಏನೂ ಆಗಲ್ಲ. ಹಾಗಿದ್ರೆ ನಾವು ಸಮುದ್ರದಲ್ಲಿ ಸ್ನಾನ ಮಾಡಿದಾಗ ನಮ್ಮ ಕೂದಲೆಲ್ಲ ಗ್ರೇ ಆಗಿಬಿಡ್ಬೇಕಲ್ವ, ಆ ಥರ ಏನೂ ಆಗಲ್ಲ. indigo ಸ್ವಲ್ಪ ಕಲರ್ ಬಿಡಲಿ ಅಂತೇಳಿ ನೀರಲ್ಲಿ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಇಷ್ಟು ಗಟ್ಟಿಯಾಗಿರಬೇಕು. ಇದನ್ನು ಕೂಡ ಒಂದು 15 ಮಿನಿಟ್ಸ್ ಅಷ್ಟು ನೆನೆಸಿಡೋಣ ಸಾಕು. ಇದೇನು ತುಂಬ ಹೊತ್ತು ನೆನೆಯೋದೇನು ಬೇಡ. 15 ಮಿನಿಟ್ಸ್ ಆದಮೇಲೆ ಇದರ ಮೇಲ್ಗಡೆ ತುಂಬ ಬ್ಲ್ಯಾಕಾಗಿ ಒಂಥರ ಡೈ ಬಿಟ್ಟ ಹಾಗೆ ಬಿಟ್ಟಿರುತ್ತೆ ನೋಡಿ ಈ ರೀತಿ. 15 ಮಿನಿಟ್ಸ್ ಆದಮೇಲೆ ನಾನು ಇದನ್ನು ಫ್ರಂಟಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಕೂದಲನ್ನ 2 ಪಾರ್ಟಾಗಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದು ಕಡೆಯಿಂದ ಹಚ್ಕೊಂಡು ಆಮೇಲೆ ಇನ್ನೊಂದು ಸೈಡ್ ಕೂಡ ಹಚ್ಕೊಳ್ತೀನಿ. ಇದು ನಿಮಗೆ ತುಂಬ ಲೆಂತಿ ಪ್ರೊಸೆಸ್ ಅಂತ ಅನ್ನಿಸ್ಬೋದು, ಆದರೆ ನ್ಯಾಚುರಲ್ ಆಗಿ ನಿಮ್ಮ ಹೇರ್ನ ಬ್ಲ್ಯಾಕ್ ಮಾಡ್ಕೊಳ್ಬೇಕು ಅಂದರೆ ನೀವು ಇಷ್ಟೆಲ್ಲ ಫಾಲೋ ಮಾಡಬೇಕಾಗತ್ತೆ. indigoಯಿಂದ ಹೇರ್ ಬ್ಲ್ಯಾಕ್ ಆಗುತ್ತೆ ಅಂತ ಬರೀ indigo ಯೂಸ್ ಮಾಡಿದ್ರೆ ನಿಮಗೆ ಅಷ್ಟೊಂದು ರಿಸಲ್ಟ್ ಅಂತೂ ಸಿಕ್ಕೋದಿಲ್ಲ. ಆದರೆ ಮೆಹಂದಿ ಹಾಕಿದ ಮೇಲೆ ನಮ್ಮ ಕೂದಲು ವೈಟ್ ಹೇರ್ ಏನಿರುತ್ತೆ ಅದು ಸ್ವಲ್ಪ ರೆಡ್ಡಿಶ್ ಆಗೋದ್ರಿಂದ ಆಮೇಲೆ indigo ಹಾಕಿದರೆ ನಿಮ್ಮ ಬಿಳಿ ಕೂದಲೆಲ್ಲ ಕಪ್ಪಾಗಿ ಕಾಣುತ್ತೆ.
ಕಲಸಿದಂಥ ಅಷ್ಟು indigo ನ ಸ್ವಲ್ಪನೂ ವೇಸ್ಟ್ ಮಾಡದೆ ನೀಟಾಗಿ ನಾನು ಅಪ್ಲಿಕೇಶನ್ ಮಾಡ್ಕೊಂಡಿದ್ದೀನಿ. ಇದನ್ನು 2 ಅವರ್ಸ್ ಬಿಟ್ಬಿಟ್ಟು ಶಾಂಪೂಯಿಂದ ಹೇರ್ ವಾಶ್ ಮಾಡ್ಕೊಳ್ತೀನಿ. ಹೇರ್ ವಾಶ್ ಮಾಡಿದ ಮೇಲೆ ತುಂಬಾ ಖುಷಿ ಆಯಿತು ಅದರ ರಿಸಲ್ಟನ್ನು ನೋಡಿ. ಮೆಹಂದಿ ಹಾಕಿದಾಗ ಏನೋ ರೆಡ್ ಆಗಿತ್ತು, ನನ್ನ ಫ್ರಂಟ್ ಲೈನಲ್ಲಿ ಸ್ವಲ್ಪ ಗ್ರೇ ಹೇರ್ ಇರೋದು, ಅದೆಲ್ಲ ಬ್ಲ್ಯಾಕ್ ಆಗಿ ಟರ್ನ್ ಆಗಿದೆ. ಸೊ ಬಿಗ್ ಥಮ್ಸ್ ಅಪ್ ಅಂತ ಹೇಳ್ಬೋದು. ಇದನ್ನೀಗ ಡ್ರೈ ಆದಮೇಲೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ನೋಡಿ, ಕೂದಲು ಪೂರ್ತಿಯಾಗಿ ಡ್ರೈ ಆಗಿದೆ. ಇಲ್ಲಿ ಕಾಣುವಂಥ ಎಲ್ಲ ರೆಡ್ಡಿಶ್ ಟಿಂಟ್ ಇರುವಂಥ ಕೂದಲು ಬ್ಲ್ಯಾಕ್ ಆಗಿ ಟರ್ನ್ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ thank you so much for watching.